ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ.
ಎಲ್ಲ ಹೋಗ್ತಾ ಇದೀವಿ ನಾವು?
ನಾವು ಹೋಯ್ತಾ ಇರೋದು
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ? ಆ? ಹೇಳು. Ghati Subramanya Swamy.
Ghati Subramanya Swamy ಹೋಗ್ತಾ ಇದ್ದೀವಿ.
ಯಾರ್ಯಾರು ಹೋಗ್ತಾ ಇದ್ದೀರಾ?
ಪಪ್ಪ, ನಾನು, ಮಮ್ಮಿ.
ಇರೋ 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 ಇರೋ, ಪಪ್ಪ.
ಪಪ್ಪ, ಲಡ್ಡು, ಮಮ್ಮಿ, ನಾನು, ಆಮೇಲೆ ಮಿಥುನಣ್ಣ, ಅಕ್ಷಯ್ ಅಣ್ಣ, ವರ್ಷ ಅಕ್ಕ.
ಹಾಯ್ ಮಾಡಕ್ ಹೇಳು ಎಲ್ಲಾರ್ಗು.
ಹಾಯ್ ಮಾಡಿ ಎಲ್ಲರೂ. ಹಾಯ್.
ಹಾಯ್ ಮಾಡು ನೀನು. ಹಾಯ್ ಮಾಡು. ನಗ್ಬೇಡ, ಹಾಯ್ ಮಾಡು. ಸೊ ನಾವೆಲ್ಲ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವಾಗ ಎಲ್ಲರಿಗೂ ಒಂದೊಂದು ಕ್ವಶನ್ ಆಯ್ತಾ? ರೆಡಿ ಇದ್ದೀರಾ ಆನ್ಸರ್ ಮಾಡಕ್ಕೆ? ಯಾರಿಗ್ ಫಸ್ಟ್ ಕ್ವಶನ್ ಗುಡ್ಡು? ಆಕ್ಚುಲಿ ಜರ್ನಿ ಬೇಜಾರಾಗ್ಬಾರ್ದು ಅಂತ, ಸರಿನಾ?
ಮಿಥುನಣ್ಣಂಗೆ.
ಏನ್ ಕ್ವಶನ್ ಕೇಳೋಣ ಮಿಥುನ್ ನಂಗೆ? ಮಿಥುನ್, ಮಿಥುನ್. ಸೊ ಮಿಥುನ್ ಅಂತ ಜಯಂತ್ ಅವ್ರ ತಮ್ಮ. ಮಿಥುನ್ಗೆ ಏನ್ ಕ್ವಶನ್ ಕೇಳ್ತಾ ಇದೀನಿ ಅಂದ್ರೆ, ಸ್ಪೋರ್ಟ್ಸ್ ಬಗ್ಗೆ ನನಗೆ ಗೊತ್ತೇ ಇಲ್ಲ ಮಿಥುನ್ ಕೇಳೋಕೆ, ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ನನ್ಗೆ. ಎಜುಕೇಶನ್ ಎಲ್ಲ ಹೆಂಗ್ ಹೋಗ್ತಾ ಇದೆ? SLC ಈ ಸಲ ಟ್ಯೂಷನ್ಗೆಲ್ಲ ಹೋಗ್ತಾ ಇದ್ದೀರಾ? ನಿನ್ಗೆ ಫೇವ್ರೆಟ್ ಕ್ಲಾಸ್ ಟೀಚರ್ ಯಾರು? ಯಾರು ಇಲ್ವಾ? ಆಯ್ತು. ಅಕ್ಷಯ್ಗೆ, ಅಕ್ಷಯ್, ನಿನ್ ಗರ್ಲ್ ಫ್ರೆಂಡ್ ಹೆಸರೇನು? ಅಂದ್ರೆ ಅಟ್ ಪ್ರೆಸೆಂಟ್?
ಪ್ರೆಸೆಂಟ್ ಇಲ್ಲ, ಇದ್ರಲ್ಲೂ ಇಲ್ಲ.
ಪಾಸ್ಟ್ ಅಲ್ಲೂ ಇಲ್ವಾ?
ಅಲ್ಲೂ ಇಲ್ಲ.
ವರ್ಷ, ಸ್ವಲ್ಪ ಬಗ್ಗೆ ಕಾಣಿಸ್ತಾನೆ ಇಲ್ಲ ನೀನು. ವರ್ಷನ್ಗೆ ಏನ್ ಕೇಳೋದು? ಈ ಸಲ ಪ್ರೈಸ್ ಅಲ್ಲಿ ಟಿಫನ್ ಬಾಕ್ಸ್ ಕೊಟ್ರ, ಏನ್ ಕೊಟ್ರಪ್ಪ?
ಮೆಡಲ್ ಕೊಟ್ರಿ.
ಟಿಫನ್ ಬಾಕ್ಸ್ ಕೊಡ್ಲಿಲ್ವಾ?
ಇವಾಗ ದೊಡ್ಡ
ಸ್ಯಾಮ್ಸಂಗ್.
ದೊಡ್ಡ ಹುಡುಗಿ ಹಾಕಿದ್ಯಾ? ಸರಿ ಸರಿ, ಆಯ್ತು. ಎಷ್ಟನೇ ಕ್ಲಾಸ್ ಇವಾಗ ಹಂಗಂದ್ರೆ?
7.
7 ಸ್ಟ್ಯಾಂಡರ್ಡ್ ಆಗೋಗೋಳು. ಮುಂಚೆ ಎಲ್ಲ ಏನ್ ತಗೊಂಡ್ ಬರ್ತಾ ಇದ್ದಪ್ಪ?
Tiffin box.
ಕ್ರಮ ಸಂಖ್ಯೆ 7, ವರ್ಷ ಬಿಡೋದೆಲ್ಲ 7.
ಈಗ ಗುಡ್ಡನ್ ಕೇಳೋಣ. ಗುಡ್ಡು, ಯಾಕಪ್ಪ ಗಾಯ ಮಾಡ್ಕೊಂಡ್ಬಿಟ್ಟಿದ್ಯಾ? ಆ? ಆ? ಸುಮ್ನೆನಾ? ನಿನ್ಗೆ ಜಾಸ್ತಿ ಯಾವ ಕ್ಲಾಸ್ ಟೀಚರ್ ಇಷ್ಟ?
ನೀವು ಇವಾಗ ಗಾಡಿ ಓಡಿಸ್ಬೇಕು.
ನಿಮ್ ಕ್ಲಾಸ್ ಟೀಚರ್, ನಿನ್ಗೆ ಯಾವ ಕ್ಲಾಸ್ ಟೀಚರ್ ಇಷ್ಟ? ಹೋಗ್ಲಿ, ನಿನ್ ಫ್ರೆಂಡ್ಸ್ ಅಲ್ಲಿ ಬೆಸ್ಟ್ ಫ್ರೆಂಡ್ ಯಾರು?
ಕುಳ್ಳಿ.
ಆಹಾ, ಕುಳ್ಳಿನ ಮತ್ತೆ ಅವಳು.
ಅಲ್ಲ, ಕುಳ್ಳಿ ಅಲ್ಲ, ಹಂಗೆ ಹೆಸರು ಹೇಳ್ಬೇಕು.
ರಕ್ಷಣ ಮತ್ತೆ ಯಶಸ್ವಿ.
ರಕ್ಷಣ್. ಅವರಿಬ್ರಲ್ಲಿ ತುಂಬಾ ಇಷ್ಟ ಯಾರು? ಆ
ಅವ್ರಿಗೆ.
ಅವರಿಬ್ರಲ್ಲಿ ಇಷ್ಟ ಯಾರು? ಕುಳ್ಳಿ.
ನಿನ್ಗೆ ಯಾರು ಇಷ್ಟ ಅಂತ.
ಇವಾಗ ರಕ್ಷಾನು ಮತ್ತೆ ಯಶಸ್ವಿನಿಲಿ ಇಷ್ಟ ಯಾರು ಅವರಿಬ್ರಲ್ಲಿ?
ನನಗೆ.
ನಿನಗೇನೆ
ಯಶಸ್ವಿ.
ಯಶಸ್ವಿನಿ ಇಷ್ಟ. ಈಗ ಜಯಂತ್ ಅವ್ರಿಗೆ ಕ್ವಶನು. ಜಯಂತ್ ಅವ್ರೆ, ನಿಮ್ ಫೇವ್ರೆಟ್ ಹೀರೋ ಯಾರು?
D boss.
ಇವಾಗ ನಿಮ್ಗೊಂದ್ ಟಾಸ್ಕ್. ಹಾ, ನಿಮ್ ಗಾಡಿ ಪಾಡ ಗಾಡಿ ಮುಂದೆ ಹೋಗುತ್ತೆ.
ಗಾಡಿ ಮುಂದೆ ಹೋಗ್ಬೇಕಾ ಹಿಂದೆ ಹೋಗ್ಬೇಕಾ?
ಟಾಸ್ಕ್ ಏನ್ ನೀವು ಕೈಯಲ್ಲಿ ಮಾಡಲ್ಲ, ಕಾಲಲ್ಲಿ ಮಾಡಲ್ಲ, ಬಾಯಲ್ಲಿ ಮಾಡೋದು, ಆಯ್ತಾ? ಇವಾಗ ನಿಮ್ಗೆ ಡಿ ಬಾಸ್ ಫೇವ್ರೆಟ್ ಹೀರೋ ಅಲ್ವಾ, ಅವ್ರ ಫಿಲಮ್ ಇಂದ ನಿಮ್ ಫೇವ್ರೆಟ್ ಸಾಂಗ್ ಯಾವ್ದಾದ್ರು ಒಂದ್ ಆಡ್ಬೇಕು.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯ.
ಸರಿ, ಅದನ್ನೇ ಹಾಡಿ.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಿ ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಲೀರಿಸಿ ಚಿಮ್ಮುವ ನೀರಲೆಯೇ, ನಿನ್ನ ಸ್ಥಿತಿಯ ಕೇಳಲು ನಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ನಿಮ್ಮಯ ಹಾಗೆ ರೆಕ್ಕೆಯ ತೆರೆಯಲು ಆಸೆಯ ದಿನ ಕಳೆದೆ, ರೆಕ್ಕೆಗಳಿರದೆ ಬಾನಿಗೆ ಹಾರಿ ಮರಳಿ ಕೆಳಗಿಳಿದೆ. ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ಹೃದಯ ತಾಳದು ನೀ ಕೇಳು. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಲೀರಿಸಿ ಚಿಮ್ಮುವ ನೀರಲೆಯೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು.
Thank you. ಎಲ್ಲ ಕ್ಲಾಪ್ಸ್ ಹೊಡೀರಿ. ಹೇಗಿತ್ತು ಹಾಡು? ಆಕ್ಚುಲಿ ಜಯಂತ್ ಅವ್ರಿಗೆ ತುಂಬಾ ಇಷ್ಟ ಹಾಡಾಡೋದು. ಸೊ ಯಾವಾಗ್ಲೂ ಹಾಡಾಡ್ಬೇಕು ಹಾಡಾಡ್ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಇವತ್ತು ಅವ್ರ ಕೈಯಲ್ಲೇ ಒಂದು ಹಾಡು ಆಡ್ಸಿದೀನಿ. ಸೊ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ದೇವಸ್ಥಾನಕ್ಕೆ ರೀಚ್ ಆದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So stay tuned.
ದರ್ಶನ ಮುಗೀತು. ಹಾಗೆ ಸ್ವಲ್ಪ ಫೋಟೋಸ್ನ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನಾವು ಹೋಗ್ತಾ ಇದ್ದೀವಿ.
ಕಾಯ್ಬೇಕಾ? ಯಾರು ತಿಂತೀರಾ? ಒಂದು ತಿನ್ನಿ.
ಗೈಸ್, 50 ರೂಪಾಯಿ ಅಂತೆ ಕೀ ಬಂಚ್ಗೆ. 50 ರೂಪಾಯಿ ಕೊಡ್ತಾ ಅಂಡವಳೆ, ಮಾಡೋ ಕೆಲಸ ಇಲ್ಲ. ಬಾ ಅಕ್ಷಯ್, ನೀನ್ ಹಿಂದೆನೆ ಇಲ್ವಾ? ಕಾಣಿಸ್ತಾನೆ ಇಲ್ಲ.
ಬಾರೆ, ಒಂದು ಫೋಟೋ ಇಡ್ಸ್ಕೊಳ. 100 ಸಲ ಅಲ್ಲಿ ಇಲ್ಲಿ ಮೊಬೈಲ್ ಇಟ್ಕೊಂಡು ಓಡಾಡ್ತೀವಿ.
ನೀನು ಈ ಏನು? ಹಾ, ನಿಂತ್ಕೋ. ಯಾವಾಗ ಹೋಗ್ಬಿಡ್ತೀಯ? ಸಕ್ಕತ್ತಾಗಿದೆ. ಹಾ, AC on ಇದೆ.
ಇಲ್ಲ ನೋಡಿ ಈ ಕಡೆ.
ಏನಿದೆ ಏನಿದೆ? ಎಲ್ಲ ವ್ಯೂ ಚೆನ್ನಾಗಿದೆ ಅಲ್ಲ? ಡಿ.
ಗೋಮಾಳಿ ಡಿ.
ಡಿಯಾ? ಅದಕ್ಕೆ ಹೇಳಿದಿಲ್ಲ ಎಲ್ಲರೂ ನಿಲ್ಸು, ಫೋಟೋ ಹಿಡ್ಕೊಂಡು ಹೋಗೋಣ ಅಂತ. ಇಲ್ಲೇ ಹುಲಿ ಬರ್ಬೇಕಾ?
ಕಿಲೋಮೀಟರ್ ಅಲ್ಲಿ.
ಸಿಕ್ಬಿಡ್ತು ಅಂದೆ ಎಂದು ಫೈಂಡ್ ಔಟ್.
ನಾನಂತೂ ಇಳಿ ದರ್ಶನ ಎಲ್ಲ ಮುಗೀತು. ಸೊ ನಾವು ಇವಾಗ ಹೋಗ್ತಾ ಇರೋದು ಗೋಶಾಲೆಗೆ. ಅಂಡ್ ದರ್ಶನ ಜನ ಹೆಂಗೋ ಇರ್ಲಿಲ್ಲ ನಾವು ಹೋಗೋ ಟೈಮ್ಗೆ, ಕರೆಕ್ಟಾಗಿ ಸಂಜೆ ಆಗೇ ಹೋಗಿದೆ ನಾವು ಹೋಗೋಷ್ಟರಲ್ಲಿ. ಸೊ ಅಷ್ಟೊಂದು ರಶ್ ಇರ್ಲಿಲ್ಲ. ಹಾಗಾಗಿ ಇವಾಗ ಹೋಗ್ತಾ ಇರೋದು ಗೋಶಾಲೆಗೆ. ಕೋತಿ ಮರಿಗಳೆಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲಿ ಹಸುಗಳೆಲ್ಲ ಇದೆ. ಸೊ ಅದು ಏಯ್ ಸುಮ್ಮನೆ ಇರೋ, ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನೀನ್ ಯಾಕೋ ಕೇಳ್ಬೇಕಾ? ಹಾ?
ಶಾಲೆ ಶಾಲೆ ಆ ಶಾಲೆ ಆ ಶಾಲೆ.
ಮಿಥುನ್ ನಾಚ್ಕೋಬೇಡ ಕಣೋ. ವ್ಯೂಸ್ ಮಾತ್ರ ಸೂಪರ್ ಆಗಿದೆ ನೋಡಿ.
ಏನ್ ರೂಟು?
ವಾವ್.
ಲೆಫ್ಟ್ ಹೋಗ್ಬೇಕಿತ್ತಾ?
ಒಳ್ಳೆ ಕ್ಯಾಮ್ರಾ ತಂದಿದ್ರೆ ಒಳ್ಳೆ ಫೋಟೋ. ಆಹಾ.
ಈಗೇನು ಹೋಗ್ಲಾ, ಟರ್ನ್ ಮಾಡ್ಲಾ? ಇದ್ರಡೆ ಇಳಿದು ಕಾರ್ ಅದ್ರಲ್ಲೇ ಹತ್ಸ್ಕೊಂಡು ಹೋಗಿ ಹಿಂಗ್ ಹೋಗ್ಬೇಕು.
ಚೆನ್ನಾಗಿತ್ತು ಅವಾಗ, ನೀರಲ್ಲೆಲ್ಲ ಆಡ್ಬೋದಿತ್ತು.
ನೋಡಿ, ಇದು ನೀರೇ, ಬ್ರಿಡ್ಜ್ ಕಟ್ಟವ್ರೆ.
ಲಾಸ್ಟ್ ಟೈಮ್ ನಾವು ಇಲ್ಲೇ ಅಲ್ವಾ? ಹಂಗೆ ಇರುತ್ತೆ ಸೀನ್ರಿ ಅನ್ಕೊಂಡಿದ್ದೆ, ಚೇಂಜ್ ಮಾಡ್ಬಿಟ್ಟವ್ರೆಲ್ಲ. ನೀರೇ ನವಿಲ್ ನೋಡು, ಪಿಕಾಕು. ವಾವ್, ಹಿಂದೆ ಹೋಗು.
ಹೋಯ್ ಅಂದ್ರೆ ಓಡಿಸ್ ಗಿಡ್ಸ್ಬಿಟ್ಟಿರ ಅದನ್ನು. ಕಾಣಿಸ್ತಾಯ್ತಾ?
ಇನ್ನೊಂದ್ ಚೂರು ಹಿಂದೆ ಹೋದ್ರೆ ಕಾಣಿಸಿರೋದು.
ಹಾ ನೋಡ್ರಿ, ಆಯ್ತು, ಹೋಗ್ಬಿಡ್ತು. ಅದೇ ಇದೆರಡೂನು ಎಣ್ಣೆ.
ಆರೆ ಬಿಡ್ತು. ನಿನ್ ಮಗ ಕಿರ್ಚೋದ್ಕಿನ್ನ ಆರೆ ಬಿಟ್ಟಿರುತ್ತದು.
ಲಾಕ್ ಆಗೈತೆ ನೋಡ್ ಮಿತು, ನೋಡಮ್ಮ ವರ್ಷ.
ಎಗ್ರಿಗಿಗ್ರು ಬರಲ್ಲ ಅಲ್ವೇನೋ? ಗೇಟಿಂದ ಎಗ್ರು ಬರಲ್ಲ ತಾನೇ ಮೇಲೆ?
ಇದೆಲ್ಲ ಏನು ಮಾಡಲ್ಲ ಚಿನ್ನ, ಏನು.
ಲಾಸ್ಟ್ ಟೈಮ್ ಪಪ್ಪ ಮುಟ್ಟಿತ್ತಲ್ಲ.
ಅಲ್ಲಿ ಯಾವ್ದೋ ಕಟ್ಟಿಲ್ಲ ಕಣೋ ಕೊಂಬಿರೋದನ್ನ.
ಏ, ಏನ್ ಮಾಡಲ್ಲ.
ಅಯ್ಯೋ ಅಪ್ಪ, ನಾನು ಬರೋದೇ ಇಲ್ಲ.
ವಿಡಿಯೋ ಹಿಡ್ಕೊ.
ನೋಡೋ ಮಿತ್ರ, ನೋಡು, ಲೈನಿಗೆ ಯಾರು ತಿನ್ಬೇಡ್ರಿ ಅಂತ ಇದ್ದದು.
ಅಲ್ಲೋಗೈತೆ ತಿನ್ನಕ್ಕೆ.
ಇದೇನಿದು ಕಬ್ಬದ?
ಹ್ಮ್, ಇದು ಜೋಳದ್ದು.
ಗುಡ್ಡು.
ತಾನೆ. ಮೇಲೆ ಹೋಗ್ಬೋದಲ್ಲ ಅಣ್ಣ? ಹೆಂಗಣ್ಣ ಹೋಗೋದ್ ಮೇಲೆ? ನಡ್ಕೊಂಡು ಹೋಗೋದಾ, ಕಾರಲ್ಲಿ ಹೋಗ್ಬೋದಾ? ಅದು ಹಸು ಗಿಸು ಬಿಟ್ಟಿಲ್ಲ ತಾನೆ? ಇವಾಗ ಕಟ್ಟಾಕ್ಬಿಟ್ಟಿರ್ತಾರಲ್ಲ ಅಷ್ಟೊತ್ತಲ್ಲಿ.
ಬೇಡ.
ಇಲ್ಲೋಡ, ಇಲ್ಲೋಡ.
ಮುಟ್ಟು.
ಒಳಗಡೆ ಹೋಗೋದು.
ಫೋಸ್ ಫೋಸ್ ಕೊಡ್ತಾ ಇದ್ಯಪ್ಪ?
ಅದು ಇದ್ ಮಾಡ್ತದೆ, ಗುಮ್ತದೆ.
ಹಾಂ, ಫೋಸ್ ಎಲ್ಲ ಕೊಡಬೇಡ.
ನೋಡು, ಗುಮ್ತಾರಲ್ಲ.
ಕೋತಿಗಳ ಸೈನ್ಯನೇ ಐತೆ ಗುಡ್ಡು. ಕೋತಿಗಳ
ಫೋನ್ ಗಿನ್ ಕಿತ್ಕೊಂಡು ಹೊಂಟೋದದು.
ಇಲ್ಲೋಡ ನಿಖಿತ.
ಸಣ್ಣ ಸೈನ್ಯ.
ಹಾಂ, ನನ್ನನ್ನು ನೋಡಬೇಡ, ನಾನು ಮುಟ್ಟಲ್ಲ, ನಂಗೆ ಭಯ.
ವಿಡಿಯೋ ಮಾಡ್ತಾ ಇದ್ದೆ.
ಅಬ್ಬೋ.
ಹಾ, ಅದು ಗುಮ್ಮಿದ್ರು ಏನಾಗಲ್ಲ.
ಅವ್ನು ನೋಡು, ಅಯ್ಯೋ ಅಯ್ಯೋ.
ಅಲ್ಲಿ ಕರ್ಕೊಂಡೋಗ್ತೀನಿ ಬಾ.
ಏಯ್ ಅಮ್ಮ, ಭಯ ನನಗೆ.
ಬರ್ತಾನೆ ಅಂತಲ್ಲ. ಅಮ್ಮ
ನೋಡು ನೋಡು.
ಯಾಕೆ ಅಷ್ಟೊಂದು ಕೋಪ?
ಅಪ್ಪಾ, ಅಮ್ಮಮ್ಮ, ಬಿಡು, ಬೇಡ, ಅದಕ್ಕೆ ಜಾಸ್ತಿ ಕೋಪ. ಹುಡುಗಿರ್ ಮುಟ್ಬೋದೇನೋ ನೋಡು. ಅಮ್ಮ, ನನಗೆ ಮೊದಲೇ ಭಯ, ನಾನು ಇದ್ದಿತ್ತು ಹತ್ರ ಹೋಗಲ್ಲ.
ಹೋಗು ಕೊಡು.
ಇಲ್ಲಪ್ಪ, ಇವಳಿಗೆ ಫ್ರಂಟ್ ಕ್ಯಾಮ್ರಾ ಇರೋದೇ ಗೊತ್ತಿಲ್ಲ ಗಾಯ್ಸ್. ಸೊ ಇವಳು ಇವಳು ಸ್ವಲ್ಪ ಇನ್ನ ಚಿಕ್ಕವಳು, ಸೆವೆಂತ್ ಸ್ಟ್ಯಾಂಡರ್ಡ್ ಅಂತೆ.
ಅಂದ್ರೆ ಸ್ಕಿಪ್ ಸ್ಕಿಪ್ ಮಾಡಿ ಹಿಡಿತಾರಲ್ಲ.
ಬಾ ನೋಡೋಣ ಮಗು. ಒಳಗಡೆ ಬಿಟ್ಟಿದ್ದಾರೆ.
ಅಯ್ಯೋ, ಬರಲ್ಲಪ್ಪ.
ಅಪ್ಪ, ನಾನು ಬರಲ್ಲ ಹಂಗಾದ್ರೆ. ಇಲ್ಲ, ಇದೈತ್ ಬಾ ಅಡ್ಡ.
ಚಲೋ. ಇಲ್ಲಿ.
ಓ ಹಾಯ್, ಹಲೋ ಹಲೋ. ನಾನೊಂದ್ಸಲ ಅಮ್ಮ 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 ಅಮ್ಮ, ಕೊಂಬಿಲ್ದಿರಂಗೆ ಎಷ್ಟು ಮಾಡ್ತಾ ಇದ್, ಕೊಂಬಿದ್ರೆ ಇನ್ನೆಷ್ಟು ಮಾಡಿರೋದು.
ಸಮಾಧಾನ, ಸಮಾಧಾನ.
ನಾನು ಮುಟ್ಟೋದೇ ಇಲ್ಲ, ಬೇಡ ಬೇಡಪ್ಪ.
ಏನು
ಅವೇನು ಮಾಡಲ್ಲ.
ಏ ಅಪ್ಪ.
ಇದು ನೋಡಿ, ಇದೆಲ್ಲ ದೊಡ್ಡ ದೊಡ್ಡದು, ಇದು ಏಜ್ ಆಗಿರೋದು ಇದೆಲ್ಲ.
ಅಕ್ಕವೆಲ್ಲ ಐತೆ.
ಅಲ್ಲೈತ್ ನೋಡು ಮರಿಗಳು.
ಬೇಜಾನೈತೆ.
ಇದೆಲ್ಲ ಏಜ್ ಆಗಿರೋದು ಇದೆಲ್ಲ. ಹ್ಮ್ ಹ್ಮ್
ಹಂಗೆ ಒಂಚೂರು ವೀಡಿಯೋ ಹಿಡಿಯಮ್ಮ, ನಾನೊಂಚೂರು ನೋಡ್ತೀನಿ.
ಯಾವ್ದೋ ಡಾನ್ಸ್ ತರ ಐತೆ.
ನೋಡಿಲ್ಲ ನೀನು ಆನ್ ಮಾಡಿದ್ಯಾ ಅಂತಂದು.
ನೋಡಿ, ಇಲ್ಲಿ ಏನು ಮಾಡಲ್ಲ.
ಓಹೋ, ಒಂದು ಮುತ್ತು ಕೊಟ್ಬಿಡ್ತೆ ಅಂತ ಹೋಗ್ಲಿ, ಖುಷಿ ನಿನಗೆ.
ಹುಷಾರು ಹುಷಾರು.
ನನಗೆ ಅದು ವೈಟ್ ಕಲರ್ದು ಮುಟ್ಬೇಕು ಅಂತ ಆಸೆ.
ಅದು ಮುಟ್ಟಿಸ್ಕೊಂತಲ್ಲ.
ಮುಟ್ತಾರೆ, ತಿನ್ನಿಸ್ತಾರೆ ಅಂತ.
ಇದಕ್ಕೆ ಯಾಕೋ ಇಷ್ಟ ಆಗ್ಬಿಟ್ಟೈತೆ.
ಅಮ್ಮ, ಸೈಡ್ ಆ್ಯಂಗಲಲ್ಲೇ ಭಯ ನನಗೆ. ಚಿನ್ನಿ ಬೇಬಿ, ಚಿನ್ನಿ ಬೇಬಿ.
ಯಾಕೆ ಯಾಕೆ?
ಯಾವ್ದೋ ಇದು ಒಂದು ವಾರದಿದೆ. 3-4 ದಿನ.
ಬಾ ಬಾ ಬಾ, ಅಳ್ಬಾರ್ದು. ಆಯ್ತು ಆಯ್ತು ಆಯ್ತು. ಅದು ಒಂಬೋ ಅಂತ.
ಗೊತ್ತಿಲ್ಲ ಅದಕ್ಕೆ ಬರ್ರಿ.
ಇವ್ರು ನೋಡಿ, ಇವ್ರು ಎದ್ರುಕೊಂತವ್ರು ಮುಟ್ಟಕ್ಕೆನೆ. ಅದೇನಕ್ಕಂತ ಗೊತ್ತಾಯ್ತಿಲ್ಲ. ಬಾ. ಇವ್ರಿಗೆ ಕಣ್ಣಲ್ಲಿ ಏಟಾಗಿದೆ.
ಓ ಗಾಯ್ಸ್,
ಯಾವ್ದೋ ಆಂಟಿ ಬರ್ತಾವ್ರೆ ಹಿಂದ್ಗಡೆ ನೋಡಿ,
ನಿನ್ ಥರನೇ.
ನಿಂತಾರ ನೋಡಿ ಫ್ರೆಂಡ್ಸ್. ಲೇಕ್ ಇದು, ಫ್ಲವರ್.
ನೋ, ಕಾಣ್ತಾ ಇಲ್ಲ ವರ್ಷ.
ಅಯ್ಯ, ಫಿಶ್ಗಳೆಲ್ಲ ಐತಿ ಇಲ್ಲಿ.
ಎಲ್ಲೈತೆ?
ಅಲ್ಲಿ ಬುಳುಕ್ ಬುಳುಕ್ ಅಂತಿಲ್ವ ಕೆಳಗಡೆಯಿಂದ?
ಒಂದು ಕಾಣ್ಲಿಲ್ಲ ನನ್ ಕಣ್ಗೆ.
ಅಲ್ಲೋಡ್ರಿ, ಅಲ್ಲಿ ಬುಳುಕ್ ಬುಳುಕ್ ಅಂತ ಐತೆ.
ಬುಳುಕ್ ಬುಳುಕ್ ಅಂದ್ರೆ ಫಿಶ್ ಐತೆ ಅಂತನಾ?
ಹ್ಞೂ, ಮೇಲ್ ಬತ್ತೈತಂತ ಅರ್ಥ.
ಮೇಲ್ ದೊಡ್ಡದ್ ಬಂದ್ಬಿಟ್ರೆ. ಏ ಯಾಕೆ ಇಲ್ಲ, ನೀನ್ ಬಾ. ಕಳ್ಳರು ನನ್ನನ್ ಬಿಟ್ಟು ಇವ್ರು ಮೇಯ್ತವ್ರೆ, ನನ್ನೊಂದ್ ಮಾತು ಕೇಳ್ತಾ ಇಲ್ಲ. ಇನ್ನೆಂತ ಕಳ್ಳರು ಇರ್ಬೇಕು ನೋಡ್ರಿ ಗೈಸ್ ಇವರೆಲ್ಲ. ನಾನು ಲಡ್ಡುನ್ ಮಲ್ಸ್ಕೊಂಡಿದೀನಿ ಅಂತ ಇವ್ರಿವ್ರೇ ಹೋಗಿ ಬಾರಿಸ್ತಾ ಇರೋದು. ನನ್ನನ್ನು ಕೇಳೋರೇ ಇಲ್ಲ, ಆರಾಮಾಗಿ ತಿಂತವ್ರೆ. ಕಾಫಿ ಕುಡಿಲಿಕ್ಕೆ ನಿಲ್ಸಿದ್ದಾರೆ ಗಾಯ್ಸ್, ನಮ್ಮನ್ ಬಿಟ್ಟು ಹೋಗಿದ್ದಾರೆ. ನಾವು ಈ ಚಿಲ್ಟರಿನ ಹಾಕೊಂಡ್ ಕೂತಿದೀವಿ, ಹಾಗಾಗಿ ಒಳಗಡೆ ಹೋಗಿಲ್ಲ. ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ.
ಯಾವ ಹೋಟ್ಲ್ ಹೆಸರು? ಕೃಷ್ಣ.
ಸಕ್ಕದಾಗಿತ್ತು ಇವತ್ತು. ಮನೆಗೆ ಹೋಗಕ್ ಮನ್ಸೇ ಇಲ್ಲ ನನ್ಗಂತೂ. ಆಕ್ಚುಲಿ ಈಶಾ ಫೌಂಡೇಶನ್ಗೆ ಹೋಗ್ಬೇಕಿತ್ತು ನಾವು, ಬಟ್ ಹೋಗಕ್ಕೆ ಆಗ್ಲಿಲ್ಲ because of time ಆಗೋಗಿತ್ತು. ಅಂಡ್ ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿ ಆ ಪ್ಲಾನ್ನ ಕ್ಯಾನ್ಸಲ್ ಮಾಡಿದೀವಿ.
ಆಹಾ, ಬಿಸಿ ಬಿಸಿ ಕಾಫಿ ಕುಡಿತ್ಯಾಪ? ನನ್ನ ಮಗಳು ಕಣ್ಣೋಡು ನೋಡಿ ಗಾಯ್ಸ್, ಎಂತ ಕೆಲಸ ಮಾಡ್ಕೊಂಡ್ ಬಂದಿದ್ದಾಳೆ. ಅದೊಂದು ದೊಡ್ಡ ಕತೆ. ಹೆಂಗ್ ಬಿದ್ಲು ಅಂದ್ರೆ, ಓ ಮೈ ಗಾಡ್, ಮನೇಲೆ ಬಿದ್ಲು ಆಕ್ಚುಲಿ ಅವಳು.
ಮನೆ.